ಮುನ್ನಡೆಯನ್ನು ಗಮನಿಸಿದಾಗ ಮೂರನೇ ಬಾರಿಗೆ NDA ಅಧಿಕಾರಕ್ಕೆ ಬರೋದು ನಿಶ್ಚಿತವಾಗಿದೆ. ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಆದರೆ ನಮಗೆ ಈ ಫಲಿತಾಂಶ ತೃಪ್ತಿಯನ್ನು ತಂದಿಲ್ಲ. ನಮ್ಮ ನಿರೀಕ್ಷೆ ಇದಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ನಿರೀಕ್ಷೆ ಇತ್ತು. ಏನು ಕಾರಣ ಏನು ಅನ್ನೋದು ಸಮಗ್ರ ಫಲಿತಾಂಶ ಬಂದ ನಂತರ ಆಮೇಲೆ ನಾವು ಅದನ್ನ ಅವಲೋಕನ ಮಾಡ್ತೇವೆ. ಆದರೆ ಈಗ ಕರ್ನಾಟಕದಲ್ಲೂ ಕೂಡ NDA ಮುನ್ನಡೆಯನ್ನು ಕಾಪಾಡಿಕೊಂಡಿದೆ. ಪ್ರತಿಷ್ಠಿತ ಕ್ಷೇತ್ರಗಳಲ್ಲೂ ಕೂಡ ನಾವು ಜಯಗಳಿಸಿದ್ದೇವೆ. ದೇಶದಲ್ಲೂ ಕೂಡ NDA ಮುನ್ನಡೆಯನ್ನು ಕಾಪಾಡಿಕೊಂಡಿದೆ. ಆದರೆ ನಾವು ನಿರೀಕ್ಷಿಸಿದಂಥ ಸ್ಥಾನಗಳು ಮುನ್ನಡೆ ಇಲ್ಲದೆ ಇರತಕ್ಕಂಥದ್ದು ನಮಗೆ ಸಮಾಧಾನವನ್ನು, ತೃಪ್ತಿಯನ್ನು ತಂದಿಲ್ಲ. ಅದರ ನಂತರ ಪೂರ್ಣ ಫಲಿತಾಂಶ ಬಂದ ನಂತರ ಪೂರ್ಣ ಪ್ರಮಾಣದಲ್ಲಿ ಅವಲೋಕನ ಮಾಡ್ತೇವೆ.
ಕೇಂದ್ರದಲ್ಲಿ ಈಗ ಈಗಿನ ಟ್ರೆಂಡ್ ನೋಡಿದ್ರೆ ಎಲ್ಲ ಸಮ್ಮಿಶ್ರ ಸರ್ಕಾರ ಆಗುತ್ತೆ ಅನ್ನುವಂಥದ್ದು.
ಪ್ರೀಪೋಲ್ ಅಲಯನ್ಸ್ಗೆ ಕ್ಲಿಯರ್ ಮೆಜಾರಿಟಿ ಇದೆ. ಚುನಾವಣಾ ಪೂರ್ವದ ಹೊಂದಾಣಿಕೆಗೇನೆ ಸ್ಪಷ್ಟ ಬಹುಮತವನ್ನ ದೇಶದ ಮತದಾರ ಕೊಟ್ಟಿದ್ದಾನೆ. ಇಂಡಿ ಅಲಯನ್ಸು ಕೆಲವು ಕಡೆಗಳಲ್ಲಿ ಚುನಾವಣಾ ಪೂರ್ವ ಹೊಂದಾಣಿಕೆ ಮಾಡಿಕೊಂಡಿದ್ರೆ, ಕೆಲವು ಕಡೆಗಳಲ್ಲಿ ಚುನಾವಣಾ ಪೂರ್ವ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ವೆಸ್ಟ್ ಬೆಂಗಾಲಲ್ಲಿ ಎಲ್ಲಿತ್ತು ಹೊಂದಾಣಿಕೆ? ಪಂಜಾಬಲ್ಲಿ ಎಲ್ಲಿತ್ತು ಹೊಂದಾಣಿಕೆ? ಕೇರಳದಲ್ಲಿ ಎಲ್ಲಿತ್ತು ಹೊಂದಾಣಿಕೆ ಇಂಡಿಯಾ ಅಲಯನ್ಸ್ದು? ನಮಗೆ ಏನು ಚುನಾವಣಾ ಪೂರ್ವದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಒಂದು ಲೀಡರ್ಶಿಪ್ಪು, ಒಂದು ಅಜೆಂಡಾ ಇಟ್ಕೊಂಡು ಹೋಗಿದ್ವಿ. ಅವ್ರು ಯಾವ ಅಜೆಂಡಾ ಇಟ್ಕೊಂಡು ಹೋಗಿದ್ರು? ಹಾಗಾಗಿ ಸ್ಪಷ್ಟ ಬಹುಮತ ಕೊಟ್ಟಿರೋದು NDAಗೆ. ಮೂರನೇ ಬಾರಿ ಮೆಜಾರಿಟಿ ಪಡ್ಕೊಳ್ಳೋದು ಸಾಮಾನ್ಯ ಸಂಗತಿ ಅಲ್ಲ. ಆದರೆ ನಾವೇನು ನಿರೀಕ್ಷೆ ಮಾಡಿದ್ವಿ ಅದ್ರಲ್ಲಿ ಕೊರತೆ ಆಗಿದೆ. ಈಗಿನ ಫಲಿತಾಂಶ ಮತ್ತು ಮುನ್ನಡೆಯನ್ನು ಗಮನಿಸಿದಾಗ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ, ಅದನ್ನು ನಾವು ಒಪ್ಕೊಳ್ತೇವೆ. ಆದರೆ ಅದನ್ನು ಅವಲೋಕನ ಮಾಡಲಿಕ್ಕೆ ಇನ್ನೂ ಸಮಯ ಇದೆ. ಪೂರ್ಣ ಫಲಿತಾಂಶ ಬಂದ ನಂತರ ಅದನ್ನು ಅವಲೋಕನ ಮಾಡಲಿಕ್ಕೆ ಸಾಧ್ಯ ಇದೆ, ನಾವು ಮಾಡ್ತೇವೆ.